ನಮಸ್ಕಾರ ಸ್ನೇಹಿತರೆ, ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿ ಮತ್ತು ಗುರು ಈ ಎರಡೂ ಮಹಾಗ್ರಹಗಳು ಧನುಸು ರಾಶಿಯವರ ಜೀವನವನ್ನು ಸಂಪೂರ್ಣವಾಗಿ ರೂಪಾಂತರ ಮಾಡುವ ಶಕ್ತಿಯನ್ನು ಹೊಂದಿವೆ. ಈ ವರ್ಷ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆಗಳು ಬರಲಿವೆ, ಯಾವ ಕ್ಷೇತ್ರದಲ್ಲಿ ಎಚ್ಚರಿಕೆ ಅಗತ್ಯ, ಯಾವ ಸಮಯದಲ್ಲಿ ಅದೃಷ್ಟ ನಿಮ್ಮ ಕಡೆಗಿರುತ್ತೆ ಅನ್ನೋದನ್ನ ಈಗ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷವು ಧನುರಾಶಿಯವರಿಗೆ ಜೀವನದ ಹಲವು ಕ್ಷೇತ್ರಗಳಲ್ಲಿ ಮಹತ್ವದ ತಿರುವುಗಳನ್ನು ನೀಡುವ ವರ್ಷವಾಗಲಿದೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಧನುರಾಶಿಯವರ ಅಧಿಪತಿ ಗುರುಗ್ರಹ. ಜ್ಞಾನ, ಧರ್ಮ, ವಿಸ್ತರಣೆ, ಭಾಗ್ಯ ಮತ್ತು ಆತ್ಮವಿಕಾಸಕ್ಕೆ ಗುರುಕಾರಕನಾಗಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗುರು ಮತ್ತು ಶನಿ ಎರಡೂ ಗ್ರಹಗಳ ಪ್ರಭಾವ ಧನುರಾಶಿಯವರ ಜೀವನದ ಮೇಲೆ ಗಂಭೀರ ಮತ್ತು ದೀರ್ಘಕಾಲೀನ ಪರಿಣಾಮವನ್ನು ಬೀರುತ್ತವೆ. ಧನುರಾಶಿಗೆ ಶನಿಯ ಪರೀಕ್ಷೆಯ ವರ್ಷವಾದರೂ ಗುರುವಿನ ರಕ್ಷಾ ಕವಚದಿಂದಾಗಿ ಕಷ್ಟಗಳ ಮಧ್ಯೆಯೇ ಅವಕಾಶಗಳನ್ನು ಕಾಣುವಿರಿ. ಇದು ನಿಮ್ಮನ್ನು ಮಾನಸಿಕವಾಗಿ ಬಲಪಡಿಸುವ, ಜವಾಬ್ದಾರಿಯುತ ವ್ಯಕ್ತಿಯಾಗಿಸುವ ಮತ್ತು ಜೀವನದ ದಿಕ್ಕನ್ನೇ ಬದಲಾಯಿಸುವ ವರ್ಷವಾಗಲಿದೆ. ಮೊದಲನೆಯದಾಗಿ ಇವರ ಪ್ರಮುಖ ಗ್ರಹ ಸಂಚಾರಗಳ ಬಗ್ಗೆ ಹೇಳುವುದಾದರೆ, ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷ ಧನುರಾಶಿಯವರಿಗೆ ಗ್ರಹ ಸಂಚಾರದ ದೃಷ್ಟಿಯಿಂದ ಅತ್ಯಂತ ಮಹತ್ವದ್ದಾಗಿದೆ. ಈ ವರ್ಷ ಧನುರಾಶಿಯ ಜೀವನದ ಆಂತರಿಕ ಆಯಾಮಗಳನ್ನು ಶನಿ ಮತ್ತು ಗುರು ಎಂಬ ಎರಡು ಮಹಾಗ್ರಹಗಳು ಆಳವಾಗಿ ಪ್ರಭಾವಿಸುತ್ತವೆ. ಜನವರಿಯಿಂದ ಶನಿ ಮೀನರಾಶಿಯಲ್ಲಿ ಸ್ಥಿರವಾಗಿ ಸಂಚರಿಸುತ್ತಾನೆ. ಧನುರಾಶಿಗೆ ಮೀನರಾಶಿ ನಾಲ್ಕನೇ ಮನೆಗೆ ಸಂಬಂಧಿಸುವುದರಿಂದ ಈ ಶನಿ ಸಂಚಾರವು ಮನೆ, ತಾಯಿ, ಆಸ್ತಿ, ವಾಹನ, ಮಾನಸಿಕ ಶಾಂತಿ ಮತ್ತು ಒಳಗಿನ ಭಾವನಾತ್ಮಕ ಸ್ಥಿತಿಗಳ ಮೇಲೆ ಪ್ರಭಾವ ಬೀರುತ್ತದೆ. ಶನಿಯ ಪ್ರಭಾವದಿಂದ ನೀವು ಹೆಚ್ಚು ಜವಾಬ್ದಾರಿಯುತರಾಗುತ್ತೀರಿ. ಮನೆಯ ಜವಾಬ್ದಾರಿಗಳು, ಹಿರಿಯರ ಆರೋಗ್ಯ, ಆಸ್ತಿಗೆ ಸಂಬಂಧಿತ ವಿಚಾರಗಳು ಅಥವಾ ಮನೆ ಬದಲಾವಣೆ ಸಂಬಂಧಿಸಿದ ಚಿಂತನೆಗಳು ಹೆಚ್ಚಾಗಬಹುದು. ಆರಂಭದಲ್ಲಿ ಇದು ಮಾನಸಿಕ ಒತ್ತಡವನ್ನು ಉಂಟು ಮಾಡಿದರೂ ದೀರ್ಘಕಾಲದಲ್ಲಿ ಇದು ಸ್ಥಿರತೆ ಮತ್ತು ಭದ್ರತೆಯನ್ನು ನೀಡುತ್ತದೆ. ಇದೇ ಸಮಯದಲ್ಲಿ ಗುರು ಮೂರು ಹಂತಗಳಲ್ಲಿ ಸಂಚರಿಸುತ್ತಾನೆ ಎಂಬುದು ಈ ವರ್ಷದ ಅತ್ಯಂತ ದೊಡ್ಡ ಟರ್ನಿಂಗ್ ಪಾಯಿಂಟ್. ಜನವರಿಯಿಂದ ಮೇವರೆಗೆ ಗುರು ಏಳನೇ ಮನೆಯಲ್ಲಿ ಸಂಚರಿಸುವುದರಿಂದ ಸಂಬಂಧಗಳು, ವ್ಯಾವಹಾರಿಕ ಪಾಲುದಾರಿಕೆ, ವಿವಾಹ ಮತ್ತು ಸಾರ್ವಜನಿಕ ಜೀವನದಲ್ಲಿ ಸಮತೋಲನ ತರುತ್ತಾನೆ. ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಗುರು ಎಂಟನೇ ಮನೆಗೆ ಪ್ರವೇಶಿಸುವುದರಿಂದ ಅಚಾನಕ್ ಬದಲಾವಣೆಗಳು, ಆಂತರಿಕ ಪರಿವರ್ತನೆ, ಹಳೆಯ ಕರ್ಮಫಲಗಳು ಮತ್ತು ಗುಪ್ತ ಲಾಭಗಳ ಸಾಧ್ಯತೆ ಉಂಟಾಗುತ್ತದೆ. ಸ್ವಲ್ಪ ಅಸ್ಥಿರತೆಯನ್ನು ತಂದರೂ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಅಕ್ಟೋಬರ್ನಿಂದ ಗುರು ಒಂಬತ್ತನೇ ಮನೆಗೆ ಪ್ರವೇಶಿಸುವುದು ಧನುರಾಶಿಯವರಿಗೆ ಭಾಗ್ಯೋದಯದ ಕಾಲ ಆರಂಭವಾಗುವ ಸಂಕೇತ. ಧರ್ಮ, ಗುರುಕೃಪೆ, ಉನ್ನತ ಶಿಕ್ಷಣ, ದೂರ ಪ್ರಯಾಣ ಮತ್ತು ಜೀವನದ ದಿಕ್ಕಿನ ಸ್ಪಷ್ಟತೆ ಈ ಅವಧಿಯಲ್ಲಿ ಹೆಚ್ಚಾಗುತ್ತದೆ. ಒಟ್ಟಾರೆ ಶನಿ ನಿಮ್ಮನ್ನು ಶಿಸ್ತು ಮತ್ತು ಜವಾಬ್ದಾರಿಯ ಪಾಠ ಕಲಿಸುತ್ತಿದ್ದರೆ, ಗುರು ನಿಮ್ಮ ಜೀವನವನ್ನು ಮೇಲಕ್ಕೆ ಎತ್ತುವ ಶಕ್ತಿಯಾಗಿ ಕಾರ್ಯನಿರ್ವಹಿಸುತ್ತಾನೆ. ಈ ಎರಡರ ಸಂಯೋಜನೆಯೇ ಎರಡ್ ಸಾವಿರದ ಇಪ್ಪತ್ತಾರನ್ನು ಜೀವನ ಬದಲಿಸುವ ವರ್ಷವಾಗಿಸುತ್ತದೆ. ಎರಡನೆಯದಾಗಿ ಇವರ ಆರ್ಥಿಕ ಪರಿಸ್ಥಿತಿಗಳ ಬಗ್ಗೆ ಹೇಳುವುದಾದರೆ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಧನುರಾಶಿಯವರ ಹಣಕಾಸಿನ ಸ್ಥಿತಿ ನಿಧಾನವಾಗಿ ಆದರೆ ಸ್ಥಿರವಾಗಿ ಮೇಲೇರಲಿದೆ. ಆದರೆ ವರ್ಷದ ಆರಂಭದಲ್ಲಿ ಹಣಕಾಸಿನ ವಿಷಯದಲ್ಲಿ ಹೆಚ್ಚಿನ ಎಚ್ಚರಿಕೆ ಅಗತ್ಯವಿರುತ್ತದೆ. ಜನವರಿಯಿಂದ ಮಾರ್ಚ್ವರೆಗೆ ಶನಿಯ ನಾಲ್ಕನೇ ಮನೆಯ ಪ್ರಭಾವದಿಂದ ಮನೆ, ವಾಹನ, ವೈದ್ಯಕೀಯ ಖರ್ಚುಗಳು ಅಥವಾ ಕುಟುಂಬದ ಅಗತ್ಯಗಳಿಗೆ ಸಂಬಂಧಿಸಿದ ವೆಚ್ಚಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಅವಧಿಯಲ್ಲಿ ಅನಗತ್ಯ ಖರ್ಚು, ಸಾಲ ಅಥವಾ ಕ್ರೆಡಿಟ್ ಕಾರ್ಡ್ ಬಳಕೆಯನ್ನು ತಪ್ಪಿಸುವುದು ಅತ್ಯಂತ ಮುಖ್ಯ. ಉಳಿತಾಯದ ಅಭ್ಯಾಸ ಇಂದು ಆರಂಭಿಸಿದರೆ ಮುಂದಿನ ದಿನಗಳಲ್ಲಿ ಅದೇ ದೊಡ್ಡ ಸಹಾಯವಾಗಲಿದೆ. ಜೂನ್ ನಂತರ ಗುರುವಿನ ಸಂಚಾರದಿಂದ ಹಣದ ದಿಕ್ಕು ಸ್ಪಷ್ಟವಾಗಿ ಬದಲಾಗುತ್ತದೆ. ವಿಶೇಷವಾಗಿ ಗುರುವಿನ ಎಂಟನೇ ಮನೆ ಪ್ರವೇಶವು ಅಚಾನಕ್ ಲಾಭಗಳ ಸೂಚನೆಯನ್ನು ನೀಡುತ್ತದೆ. ಹಳೆಯ ಹೂಡಿಕೆಗಳು ಫಲ ನೀಡುವ ಸಮಯವಾಗಿದ್ದು, ಇನ್ಶೂರೆನ್ಸ್ ಕ್ಲೇಮ್, ಬಾಕಿ ಹಣ ಅಥವಾ commission ರೂಪದಲ್ಲಿ ಆದಾಯ ಸಂಭವಿಸಬಹುದು. ಈ ಸಮಯದಲ್ಲಿ ಹಣಕಾಸಿನ ಜ್ಞಾನ ಹೆಚ್ಚಾಗುತ್ತದೆ ಮತ್ತು ನೀವು ಹಣವನ್ನು ಹೇಗೆ ನಿರ್ವಹಿಸಬೇಕು ಎಂಬುದನ್ನು ಸ್ಪಷ್ಟವಾಗಿ ಕಲಿಯುತ್ತೀರಿ. ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಹಣಕಾಸಿನ ವಿಷಯದಲ್ಲಿ ಅತಿಯಾದ ಆತುರ ತೋರಿಸಬಾರದು. ಯಾಕೆಂದರೆ ಲಾಭದ ಆಮಿಷಕ್ಕೆ ಒಳಗಾಗಿ ಅಪಾಯಕಾರಿ ಹೂಡಿಕೆಗಳು ಅಥವಾ ಪಾಲುದಾರಿಕೆ ಡೀಲ್ಗಳಲ್ಲಿ ಹಣ ಹಾಕುವುದು ನಷ್ಟಕ್ಕೆ ಕಾರಣವಾಗಬಹುದು. ಅಕ್ಟೋಬರ್ ನಂತರ ಗುರು ಒಂಬತ್ತನೇ ಮನೆ ಪ್ರವೇಶಿಸಿದಾಗ ನಿಮ್ಮ ಭಾಗ್ಯ ಬಲವಾಗುತ್ತದೆ. ಈ ಅವಧಿಯಲ್ಲಿ ಭೂಮಿ, ಮನೆ, ಚಿನ್ನ ಅಥವಾ ದೀರ್ಘಕಾಲೀನ ಹೂಡಿಕೆಗಳನ್ನು ಯೋಚಿಸಬಹುದು. ಧಾರ್ಮಿಕ ಪ್ರವಾಸ, ಶುಭ ಕಾರ್ಯಗಳು ಮತ್ತು ಕುಟುಂಬದ ಸಂಭ್ರಮಗಳಿಂದ ಖರ್ಚು ಹೆಚ್ಚಾದರೂ ಅದು ಸಂತೋಷದ ಖರ್ಚಾಗಿರುತ್ತದೆ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತಾರರ ಅಂತ್ಯದ ವೇಳೆಗೆ ಧನುರಾಶಿಯವರು ಹಣಕಾಸಿನ ದೃಷ್ಟಿಯಿಂದ ಹೆಚ್ಚು ಸ್ಥಿರತೆ, ಭದ್ರತೆ ಮತ್ತು ತೃಪ್ತಿಯನ್ನು ಅನುಭವಿಸುತ್ತಾರೆ. ಸರಿಯಾದ ಯೋಜನೆ ಮತ್ತು ಶಿಸ್ತು ಇದ್ದರೆ ಈ ವರ್ಷ ನಿಮ್ಮ ಆರ್ಥಿಕ ಭವಿಷ್ಯಕ್ಕೆ ಬಲವಾದ ಅಡಿಪಾಯ ಹಾಕುತ್ತದೆ. ಮೂರನೆಯದಾಗಿ ಇವರ ವೃತ್ತಿ ಜೀವನದ ಬಗ್ಗೆ ಹೇಳುವುದಾದರೆ, ಧನುರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ವೃತ್ತಿಯಲ್ಲಿ ಹೊಸ ತಿರುವುಗಳು ಮತ್ತು ರೂಪಾಂತರಗಳನ್ನು ತರಲಿರುವ ಕಾಲ. ಶನಿಯ ಪ್ರಭಾವದಿಂದ ಕೆಲಸದ ಒತ್ತಡ ಮತ್ತು ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಕೆಲಸದ ಸ್ಥಳದಲ್ಲಿ ಹೆಚ್ಚಿನ ನಿರೀಕ್ಷೆಗಳು, ಸಮಯದ ಒತ್ತಡ ಮತ್ತು ಶಿಸ್ತು ಪಾಲನೆ ಅಗತ್ಯ ಉಂಟಾಗುತ್ತದೆ. ಆದರೆ ಇದೇ ಶನಿ ನಿಮ್ಮ ಪರಿಶ್ರಮವನ್ನು ಪರೀಕ್ಷಿಸಿ ನಿಮ್ಮ ಸಾಮರ್ಥ್ಯವನ್ನು ಮೇಲಧಿಕಾರಿಗಳ ಗಮನಕ್ಕೆ ತರುತ್ತಾನೆ. ಉದ್ಯೋಗದಲ್ಲಿರುವ ಧನುರಾಶಿಯವರು ತಮ್ಮ ಕೆಲಸದ ಗುಣಮಟ್ಟ, ನಿಷ್ಠೆ ಮತ್ತು ಪ್ರಾಯೋಗಿಕ ಚಿಂತನೆಗಳಿಂದ ಮೆಚ್ಚುಗೆ ಪಡೆಯುತ್ತಾರೆ. ಪ್ರಮೋಷನ್, ಹೆಚ್ಚುವರಿ ಜವಾಬ್ದಾರಿ ಅಥವಾ ಪ್ರಮುಖ ಪ್ರಾಜೆಕ್ಟ್ಗಳ ಅವಕಾಶ ಈ ವರ್ಷ ದೊರೆಯಬಹುದು. ಜೂನ್ ನಂತರ ಗುರುವಿನ ಪ್ರಭಾವದಿಂದ ಹೊಸ ಅವಕಾಶಗಳ ಬಾಗಿಲು ತೆರೆದುಕೊಳ್ಳುತ್ತದೆ. ಕೆಲವರಿಗೆ ಉದ್ಯೋಗ ಬದಲಾವಣೆಯ ಯೋಗವು ಬಲವಾಗಿರುತ್ತದೆ. ವಿಶೇಷವಾಗಿ ಏಪ್ರಿಲ್ನಿಂದ ಜೂನ್ ನಡುವೆ ಪ್ರಯತ್ನಿಸಿದರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಅಕ್ಟೋಬರ್ ನಂತರ ಬಹುಕಾಲದಿಂದ ಕನಸಾಗಿದ್ದ ಉದ್ಯೋಗ ಅಥವಾ ಬಹುಕಾಲ ನಿರೀಕ್ಷಿಸಿದ್ದ ಅವಕಾಶ ದೊರೆಯುವ ಸಾಧ್ಯತೆ ಹೆಚ್ಚಾಗುತ್ತದೆ. ವ್ಯವಹಾರದಲ್ಲಿರುವ ಧನುರಾಶಿಯವರಿಗೆ ಈ ವರ್ಷ ಸ್ಥಿರ ಬೆಳವಣಿಗೆ ಮತ್ತು ವ್ಯಾಪಾರದ ವಿಸ್ತರಣೆಗೆ ಅನುಕೂಲಕರವಾಗಿದೆ. ಹೊಸ ಪರಿಚಯಗಳು, ನೆಟ್ವರ್ಕಿಂಗ್ ಹಾಗೂ ನವೀನ ಆಲೋಚನೆಗಳು ವ್ಯಾಪಾರಕ್ಕೆ ಲಾಭ ತರಲಿವೆ. ಆದರೆ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ಜ್ಞಾನಾಧಾರಿತ ವೃತ್ತಿಗಳಾದ ಟೆಕ್ನಾಲಜಿ, ಟ್ರೈನಿಂಗ್, ಅಡ್ವೈಸರಿ ಮತ್ತು ಶಿಕ್ಷಣ ಕ್ಷೇತ್ರದವರಿಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶುಭ ಫಲ ನೀಡುತ್ತದೆ. ಒಟ್ಟಾರೆ ಈ ವರ್ಷ ನೀವು ನಿಮ್ಮ ವೃತ್ತಿ ಜೀವನವನ್ನು ಹೊಸ ಹಂತಕ್ಕೆ ತೆಗೆದುಕೊಂಡು ಹೋಗುವ ಶಕ್ತಿಯನ್ನು ಹೊಂದುತ್ತೀರಿ. ಶ್ರಮ ಮತ್ತು ಸಹನೆಯ ಜೊತೆಗೆ ಸರಿಯಾದ ನಿರ್ಧಾರ ತೆಗೆದುಕೊಂಡರೆ ಈ ವರ್ಷ ನಿಮ್ಮ ಕೆರಿಯರ್ನಲ್ಲಿ ಸ್ಪಷ್ಟವಾದ ಪ್ರಗತಿ ಕಾಣಿಸಿಕೊಳ್ಳುತ್ತದೆ. ನಾಲ್ಕನೆಯದಾಗಿ ಇವರ ವೈವಾಹಿಕ ಜೀವನದ ಬಗ್ಗೆ ಹೇಳುವುದಾದರೆ, ಎರಡ್ ಸಾವಿರದ ಇಪ್ಪತ್ತಾರು ಧನುರಾಶಿಯವರ ದಾಂಪತ್ಯ ಜೀವನಕ್ಕೆ ಮಿಶ್ರ ಫಲಗಳನ್ನು ನೀಡುವ ಕಾಲವಾಗಿರುತ್ತದೆ. ಈ ವರ್ಷ ನೀವು ನಿಮ್ಮ ವೈವಾಹಿಕ ಜೀವನದಲ್ಲಿ ಏರಿಳಿತಗಳನ್ನು ಎದುರಿಸಬೇಕಾಗುತ್ತದೆ. ಶನಿಯ ಪ್ರಭಾವದಿಂದ ಕೆಲವೊಮ್ಮೆ ಅಹಂ ಸಮಸ್ಯೆ, ತಪ್ಪು ಅರ್ಥೈಸಿಕೆ ಮತ್ತು ಕುಟುಂಬದ ಒತ್ತಡಗಳು ಎದುರಾಗಬಹುದು. ನಿಮ್ಮ ಮಾತುಗಳು ಅಥವಾ ನಿರ್ಧಾರಗಳು ಸಂಗಾತಿಗೆ ನೋವನ್ನುಂಟು ಮಾಡುವ ಸಾಧ್ಯತೆ ಇರುವುದರಿಂದ ಸಂವಹನದಲ್ಲಿ ಹೆಚ್ಚು ಜಾಗ್ರತೆ ಅಗತ್ಯ. ಆದರೆ ಇದೇ ವರ್ಷ ಗುರು ಏಳನೇ ಮನೆಯ ಮೂಲಕ ಸಂಚರಿಸುವುದರಿಂದ ವಿವೇಕ, ಸಮತೋಲನ ಮತ್ತು ಬುದ್ಧಿವಂತಿಕೆಯ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗುತ್ತದೆ. ಸಮಸ್ಯೆಗಳನ್ನು ಜಗಳದ ಮೂಲಕ ಅಲ್ಲ, ಮಾತುಕತೆಯ ಮೂಲಕ ಬಗೆಹರಿಸುವ ಸಾಮರ್ಥ್ಯ ನಿಮಗೆ ದೊರೆಯುತ್ತದೆ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಗೌರವ ಮತ್ತು ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಾದರೆ ಸಂಬಂಧ ಮತ್ತಷ್ಟು ಬಲವಾಗುತ್ತದೆ. ಮಕ್ಕಳಿಂದ ಸಂತೋಷದ ಸುದ್ದಿ ಅಥವಾ ಅವರ ಶಿಕ್ಷಣದಲ್ಲಿ ಉತ್ತಮ ಸಾಧನೆ ಈ ವರ್ಷ ಕಂಡುಬರುವ ಸಾಧ್ಯತೆ ಇದೆ. ಕೆಲವರಿಗೆ ಕುಟುಂಬದಲ್ಲಿ ಹೊಸ ಸದಸ್ಯರ ಆಗಮನ ಅಥವಾ ಸಂತಾನ ಪ್ರಾಪ್ತಿಯ ಶುಭ ಸೂಚನೆಗಳಿವೆ. ಸಂಗಾತಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಅಗತ್ಯ. ವಿಶೇಷವಾಗಿ ವರ್ಷದ ಆರಂಭದಲ್ಲಿ ಶುಕ್ರವಾರ ಲಕ್ಷ್ಮೀ ಪೂಜೆ ಮತ್ತು ಗುರುವಾರದ ದಿನ ದಂಪತಿಗಳು ಒಟ್ಟಿಗೆ ದೇವಸ್ಥಾನಕ್ಕೆ ಭೇಟಿ ನೀಡುವುದು ದಾಂಪತ್ಯ ಜೀವನದಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಹೆಚ್ಚಿಸುತ್ತದೆ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತಾರು ಧನುರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ಪಾಠ ಕಲಿಸುವ ವರ್ಷವಾಗಿದ್ದು, ಸಹನೆ ಮತ್ತು ಸಂವಹನವನ್ನು ಕಲಿತರೆ ಸಂಬಂಧ ಇನ್ನಷ್ಟು ಗಟ್ಟಿಯಾಗುತ್ತದೆ. ಐದನೆಯದಾಗಿ ಇವರ ಪ್ರೇಮ ಜೀವನದ ಬಗ್ಗೆ ಹೇಳುವುದಾದರೆ, ಧನುರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಪ್ರೇಮ ಜೀವನದಲ್ಲಿ ಗಂಭೀರತೆ ಹೆಚ್ಚಿಸುವ ವರ್ಷವಾಗಿದ್ದು, ಹಗುರ ಸಂಬಂಧಗಳು ಸ್ವಾಭಾವಿಕವಾಗಿ ದೂರವಾಗುವ ಸಾಧ್ಯತೆ ಇದೆ. ಏಕೆಂದರೆ ಶನಿ ಮತ್ತು ಗುರು ಎರಡು ಗಂಭೀರತೆ ಮತ್ತು ನಿಜವಾದ ಬದ್ಧತೆಯನ್ನು ಒತ್ತಿ ಹೇಳುತ್ತವೆ. ನಿಜವಾದ ಪ್ರೀತಿ ಇರುವ ಸಂಬಂಧಗಳು ಮಾತ್ರ ಉಳಿಯುತ್ತವೆ ಮತ್ತು ಇನ್ನಷ್ಟು ಗಾಢವಾಗುತ್ತವೆ. ಸಂಬಂಧದಲ್ಲಿರುವವರು ತಮ್ಮ ಸಂಗಾತಿಯೊಂದಿಗೆ ಭಾವನಾತ್ಮಕವಾಗಿ ಹೆಚ್ಚು ಹತ್ತಿರವಾಗುತ್ತಾರೆ. ಹಳೆಯ ಭಿನ್ನಾಭಿಪ್ರಾಯಗಳು ಬಗೆಹರಿಯುವ ಸಾಧ್ಯತೆ ಇದೆ. ಅವಿವಾಹಿತರಿಗೆ ಈ ವರ್ಷ ವಿವಾಹ ಯೋಗವನ್ನು ತರುತ್ತದೆ. ವಿಶೇಷವಾಗಿ ಜೂನ್ ಬಳಿಕ ಹಾಗೂ ಅಕ್ಟೋಬರ್ ನಂತರ ದೂರದಲ್ಲಿರುವ ಪ್ರೇಮ ಸಂಬಂಧಗಳಲ್ಲಿ ಗೊಂದಲಗಳು ಕಡಿಮೆಯಾಗಿ ಸ್ಪಷ್ಟತೆ ಬರುತ್ತದೆ. ಸಂಬಂಧವನ್ನು ಉಳಿಸಿಕೊಳ್ಳಬೇಕೋ ಅಥವಾ ಬಿಡಬೇಕೋ ಎಂಬ ನಿರ್ಧಾರ ಸುಲಭವಾಗುತ್ತದೆ. ಅಕ್ಟೋಬರ್ ವೇಳೆಗೆ ಮನಸ್ಸಿನ ಗೊಂದಲ ದೂರವಾಗಿ ಜೀವನದಲ್ಲಿ ಸಮತೋಲನ ಮೂಡುತ್ತದೆ. ನಿಮ್ಮ ಮಾತಿನ ಶಕ್ತಿ ಮತ್ತು ನಂಬಿಕೆ ಸಂಬಂಧಗಳಲ್ಲಿ ಸಹಕಾರವನ್ನು ಹೆಚ್ಚಿಸುತ್ತದೆ. ಧನುರಾಶಿಯವರಿಗೆ ವರ್ಷದ ಕೊನೆಯಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳು ಬರಬಹುದು. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತಾರು ನಿಜವಾದ ಪ್ರೀತಿಯ ಅರ್ಥವನ್ನು ಅನುಭವಿಸುವ, ಹಾಗೂ ಭಾವನೆಗಳಲ್ಲಿ ಸ್ಥಿರತೆ ಪಡೆಯುವ ಸಮಯ. ಪ್ರೇಮದಲ್ಲಿ ಗೊಂದಲಕ್ಕಿಂತ ಸ್ಪಷ್ಟತೆ ಹೆಚ್ಚಾಗಿ ಮನಸ್ಸು ಪಕ್ವವಾಗುವ ವರ್ಷ ಇದು. ಆರನೆಯದಾಗಿ ಇವರ ಆರೋಗ್ಯದ ಸ್ಥಿತಿಗತಿಗಳ ಬಗ್ಗೆ ಹೇಳುವುದಾದರೆ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಧನುರ್ರಾಶಿಯವರಿಗೆ ಆರೋಗ್ಯದ ವಿಷಯದಲ್ಲಿ ಮಿಶ್ರ ಫಲಗಳನ್ನು ನೀಡುವ ವರ್ಷವಾಗಿರುತ್ತದೆ. ಶನಿಯ ಪ್ರಭಾವದಿಂದ ವರ್ಷದ ಆರಂಭದಲ್ಲಿ ಮಾನಸಿಕ ಒತ್ತಡ, ಚಿಂತೆ ಮತ್ತು ಅಶಾಂತಿ ಹೆಚ್ಚಾಗುವ ಸಾಧ್ಯತೆ ಇದೆ. ಜವಾಬ್ದಾರಿಗಳ ಭಾರದಿಂದ ಕೆಲವೊಮ್ಮೆ ಮನಸ್ಸು ಭಾರವಾಗಿರುವಂತೆ ಅನಿಸಬಹುದು. ಮನೆ ಮತ್ತು ಕೆಲಸದ ನಡುವಿನ ಸಮತೋಲನ ಕಾಯ್ದುಕೊಳ್ಳಲು ಮನಸ್ಸು ಹೆಚ್ಚು ಶ್ರಮ ಪಡಬೇಕಾಗುತ್ತದೆ. ಇದರ ಪರಿಣಾಮವಾಗಿ ನಿದ್ರಾಹೀನತೆ, ತಲೆನೋವು, ಜೀರ್ಣಕ್ರಿಯೆ ಸಮಸ್ಯೆಗಳು ಅಥವಾ ದೇಹದಲ್ಲಿ ಶಕ್ತಿಯ ಕೊರತೆ ಕಾಣಿಸಿಕೊಳ್ಳಬಹುದು. ಈ ಸಮಯದಲ್ಲಿ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡದೆ ದಿನಚರಿಯಲ್ಲಿ ಶಿಸ್ತು ಮತ್ತು ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಅತ್ಯಗತ್ಯ. ನಿತ್ಯದ ಜೀವನದಲ್ಲಿ ಯೋಗ ಹಾಗೂ ಧ್ಯಾನಕ್ಕೆ ಸಮಯ ಮೀಸಲಿಟ್ಟರೆ ಮಾನಸಿಕ ಸಮತೋಲನವನ್ನು ಕಾಯ್ದುಕೊಳ್ಳಬಹುದು. ಜೂನ್ ನಂತರ ಗುರುವಿನ ಪ್ರಭಾವದಿಂದ ಆರೋಗ್ಯದಲ್ಲಿ ಕ್ರಮೇಣ ಸುಧಾರಣೆ ಕಂಡುಬರುತ್ತದೆ. ಮನಸ್ಸು ಹೆಚ್ಚು ಧೈರ್ಯವಾಗುತ್ತದೆ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ದೀರ್ಘಕಾಲದಿಂದ ಕಾಡುತ್ತಿದ್ದ ಸಣ್ಣ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಸಾಧ್ಯತೆ ಇದೆ. ಅಕ್ಟೋಬರ್ ನಂತರ ಶಕ್ತಿಯ ಮಟ್ಟಗಳು ಹೆಚ್ಚಾಗುತ್ತವೆ ಮತ್ತು ನೀವು ನಿಮ್ಮ ದೇಹದ ಮೇಲೆ ಉತ್ತಮ ನಿಯಂತ್ರಣ ಸಾಧಿಸುತ್ತೀರಿ. ಆದರೆ ಅತಿಯಾದ ಕೆಲಸ, ಅಸಮತೋಲಿತ ಆಹಾರ ಪದ್ಧತಿ ಮತ್ತು ವ್ಯಾಯಾಮದ ಕೊರತೆ ಆರೋಗ್ಯಕ್ಕೆ ಹಾನಿಕಾರಕವಾಗಬಹುದು. ಅದರಿಂದ ಕೆಲಸ ಮತ್ತು ವಿಶ್ರಾಂತಿಯ ನಡುವೆ ಸಮತೋಲನ ಕಾಯ್ದುಕೊಳ್ಳುವುದು ಬಹಳ ಮುಖ್ಯ. ಗುರುವಿನ ಶಕ್ತಿಗೆ ಅನುಗುಣವಾಗಿ ಹಳದಿ ಆಹಾರ ಪದಾರ್ಥಗಳನ್ನು ಆಹಾರದಲ್ಲಿ ಸೇರಿಸುವುದು ದೇಹಕ್ಕೆ ಲಾಭ ನೀಡುತ್ತದೆ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮ ದೇಹ ಮತ್ತು ಮನಸ್ಸಿನ ಬಗ್ಗೆ ಹೆಚ್ಚು ಜಾಗೃತಗೊಳಿಸುವ ವರ್ಷವಾಗಿದ್ದು, ಸರಿಯಾದ ಜೀವನ ಶೈಲಿಯನ್ನು ಅಳವಡಿಸಿಕೊಂಡರೆ ದೀರ್ಘಕಾಲ ಉತ್ತಮ ಆರೋಗ್ಯವನ್ನು ಅನುಭವಿಸಬಹುದು. ಏಳನೆಯದಾಗಿ ಇವರ ಶಿಕ್ಷಣದ ಬಗ್ಗೆ ಹೇಳುವುದಾದರೆ, ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷ ಧನುರ್ರಾಶಿಯ ವಿದ್ಯಾರ್ಥಿಗಳಿಗೆ ಶಿಸ್ತು, ಪರಿಶ್ರಮ ಮತ್ತು ಸಾಧನೆಯ ವರ್ಷವಾಗಿರುತ್ತದೆ. ಶನಿಯ ಪ್ರಭಾವದಿಂದ ಅಧ್ಯಯನದಲ್ಲಿ ಗಂಭೀರತೆ ಮತ್ತು ಜವಾಬ್ದಾರಿ ಹೆಚ್ಚಾಗುತ್ತದೆ. ಆರಂಭದಲ್ಲಿ ಓದಿನ ಒತ್ತಡ, ಗೊಂದಲ ಅಥವಾ ಏಕಾಗ್ರತೆಯ ಕೊರತೆ ಕಾಣಿಸಿಕೊಳ್ಳಬಹುದು. ಆದರೆ ನಿಯಮಿತ ಅಭ್ಯಾಸ ಮತ್ತು ಸರಿಯಾದ ಸಮಯ ನಿರ್ವಹಣೆಯಿಂದ ಅದನ್ನು ಸುಲಭವಾಗಿ ನಿಯಂತ್ರಿಸಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಈ ವರ್ಷ ಉತ್ತಮ ಅವಕಾಶಗಳನ್ನು ನೀಡುತ್ತದೆ. ವಿಶೇಷವಾಗಿ ಸರ್ಕಾರಿ ಉದ್ಯೋಗ ಪರೀಕ್ಷೆಗಳು, ಪ್ರವೇಶ ಪರೀಕ್ಷೆಗಳು ಮತ್ತು ವೃತ್ತಿಪರ ಕೋರ್ಸುಗಳಿಗೆ ಎರಡ್ ಸಾವಿರದ ಇಪ್ಪತ್ತಾರು ಅನುಕೂಲಕರವಾಗಿದೆ. ಜೂನ್ ನಂತರ ಗುರುವಿನ ಪ್ರಭಾವದಿಂದ ಬುದ್ಧಿಶಕ್ತಿ, ನೆನಪಿನ ಶಕ್ತಿ ಮತ್ತು ಕಲಿಕೆಯ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಹೊಸ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗುತ್ತದೆ. ವಿದೇಶದಲ್ಲಿ ಶಿಕ್ಷಣ ಪಡೆಯಲು ಬಯಸುವ ವಿದ್ಯಾರ್ಥಿಗಳಿಗೆ ಈ ವರ್ಷ ಉತ್ತಮ ಯೋಗವಿದೆ. ಶೋಧನೆ, ಪಿಎಚ್ ಡಿ, ಕಾನೂನು, ಬೋಧನೆ, ತತ್ವಶಾಸ್ತ್ರ ಹಾಗೂ ಉನ್ನತ ಶಿಕ್ಷಣ ಕ್ಷೇತ್ರಗಳಲ್ಲಿ ಇರುವವರಿಗೆ ವಿಶಿಷ್ಟ ಸಾಧನೆಗಳ ಅವಕಾಶ ಇದೆ. ಅಕ್ಟೋಬರ್ ನಂತರ ಅಧ್ಯಯನದಲ್ಲಿ ಏಕಾಗ್ರತೆ ಶಿಖರಕ್ಕೆ ತಲುಪುತ್ತದೆ ಮತ್ತು ನಿಮ್ಮ ಪರಿಶ್ರಮಕ್ಕೆ ಸ್ಪಷ್ಟ ಫಲಿತಾಂಶಗಳು ದೊರೆಯುತ್ತವೆ. ಆದರೆ ಸೋಮಾರಿತನ, ಸಮಯ ವ್ಯರ್ಥ ಮಾಡುವ ಅಭ್ಯಾಸ ಅಥವಾ ಅತಿಯಾದ ಮನರಂಜನೆ ಶಿಕ್ಷಣಕ್ಕೆ ಅಡ್ಡಿಯಾಗಬಹುದು. ಆದ್ದರಿಂದ ಶಿಸ್ತು ಮತ್ತು ನಿಯಮಿತ ಅಭ್ಯಾಸವನ್ನು ಜೀವನದ ಭಾಗವಾಗಿಸಿಕೊಳ್ಳುವುದು ಅಗತ್ಯ. ಒಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಧನುರಾಶಿಯ ವಿದ್ಯಾರ್ಥಿಗಳಿಗೆ ಭವಿಷ್ಯದ ಯಶಸ್ಸಿಗೆ ದೃಢವಾದ ಅಡಿಪಾಯ ನಿರ್ಮಿಸುವ ಮಹತ್ವದ ವರ್ಷವಾಗಿರುತ್ತದೆ. ಪರಿಶ್ರಮಕ್ಕೆ ತಕ್ಕ ಫಲ ಸಿಗುತ್ತದೆ. ಧನುರಾಶಿಯವರು ಮಾಡಿಕೊಳ್ಳಬೇಕಾದ ಕೆಲವೊಂದು ಪರಿಹಾರಗಳು. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಧನುರಾಶಿಯವರು ಶನಿ ಮತ್ತು ಗುರು ಎರಡು ಗ್ರಹಗಳ ಪ್ರಭಾವವನ್ನು ಸಮತೋಲನಗೊಳಿಸಲು ಕೆಲವು ಸರಳ ಆದರೆ ಪರಿಣಾಮಕಾರಿ ಜ್ಯೋತಿಷ್ಯ ಪರಿಹಾರಗಳನ್ನು ಅನುಸರಿಸುವುದು ಲಾಭಕರವಾಗುತ್ತದೆ. ದಿನನಿತ್ಯ ಓಂ ಗುರುವೇ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುವುದರಿಂದ ಗುರುವಿನ ಕೃಪೆ ಬಲವಾಗುತ್ತದೆ ಮತ್ತು ಜೀವನದಲ್ಲಿ ಸಕಾರಾತ್ಮಕತೆ ಹೆಚ್ಚಾಗುತ್ತದೆ. ಹಳದಿ ಬಣ್ಣದ ಬಟ್ಟೆ ಧರಿಸುವುದು ವಿಶೇಷವಾಗಿ ಗುರುವಾರ ಧನುರಾಶಿಯವರಿಗೆ ಶುಭಕರ. ಗುರುವಿನ ಕೃಪೆಯನ್ನು ಪಡೆಯಲು ಗುರುವಾರ ಹಳದಿ ವಸ್ತುಗಳ ದಾನವು ಹಣಕಾಸು ಮತ್ತು ಉದ್ಯೋಗ ಕ್ಷೇತ್ರದ ಅಡಚಣೆಗಳನ್ನು ಕಡಿಮೆ ಮಾಡುತ್ತದೆ. ಚಿಕ್ಕ ದಾನವು ಗುರುವಿನ ಅನುಗ್ರಹದಿಂದ ದೊಡ್ಡ ಅಡೆತಡೆಗಳನ್ನು ದೂರ ಮಾಡುತ್ತದೆ. ವಿಷ್ಣು, ದತ್ತಾತ್ರೇಯ ಅಥವಾ ಬೃಹಸ್ಪತಿ ದೇವರ ಪೂಜೆ ಮಾಡುವುದು ಮನಸ್ಸಿಗೆ ಶಾಂತಿ ಮತ್ತು ದೈವಿಕ ರಕ್ಷಣೆಯನ್ನು ನೀಡುತ್ತದೆ. ಶನಿಯ ಪ್ರಭಾವದಿಂದ ಉಂಟಾಗುವ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಶನಿವಾರ ತಿಲದೀಪ ಹಚ್ಚುವುದು ಅಥವಾ ಹಿರಿಯರಿಗೆ ಸೇವೆ ಮಾಡುವುದು ಉತ್ತಮ ಫಲ ನೀಡುತ್ತದೆ. ವಿಶೇಷ ಪರಿಹಾರವಾಗಿ ಪೀತಾಂಬರ ಸ್ವಾಮಿಯ ದರ್ಶನ ಅಥವಾ ಬೃಹಸ್ಪತಿ ಯಂತ್ರವನ್ನು ಧರಿಸುವುದರಿಂದ ಧನುರಾಶಿಯವರಿಗೆ ಮಹತ್ವದ ಶುಭ ಫಲಗಳು ಲಭಿಸುತ್ತವೆ. ಇವುಗಳು ಭಾಗ್ಯವನ್ನು ಬಲಪಡಿಸಿ ಅಡ್ಡಿಗಳನ್ನು ದೂರ ಮಾಡುತ್ತವೆ. ಪರಿಹಾರಗಳ ಜೊತೆಗೆ ನೈತಿಕ ಜೀವನ, ಸತ್ಯ ಮತ್ತು ಶ್ರಮವನ್ನು ಪಾಲಿಸಿದರೆ ಗ್ರಹಗಳ ನಕಾರಾತ್ಮಕ ಪರಿಣಾಮಗಳು ಸ್ವಾಭಾವಿಕವಾಗಿ ಕಡಿಮೆಯಾಗುತ್ತವೆ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಧನುರಾಶಿಯವರು ಭಕ್ತಿ, ದಾನ ಮತ್ತು ಶಿಸ್ತನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಗ್ರಹಗಳ ಕೃಪೆ ಸಂಪೂರ್ಣವಾಗಿ ದೊರೆಯುತ್ತದೆ. ಒಟ್ಟಾರೆ ನೋಡಿದರೆ ಎರಡ್ ಸಾವಿರದ ಇಪ್ಪತ್ತಾರು ಧನುರಾಶಿಯವರಿಗೆ ಕಷ್ಟದಿಂದ ಹೊರಬಂದು ಬದುಕನ್ನೇ ಹೊಸ ದಿಕ್ಕಿಗೆ ತಿರುಗಿಸುವ ವರ್ಷವಾಗಲಿದೆ. ಶನಿ ನಿಮ್ಮನ್ನು ಪರೀಕ್ಷಿಸುತ್ತಾನೆ, ಆದರೆ ಅದೇ ಪರೀಕ್ಷೆ ನಿಮ್ಮನ್ನು ಬಲಿಷ್ಠ, ಜವಾಬ್ದಾರಿಯುತ ಮತ್ತು ಸ್ಥಿರ ವ್ಯಕ್ತಿಯಾಗಿ ರೂಪಿಸುತ್ತದೆ. ಗುರು ನಿಮ್ಮ ರಕ್ಷಕನಾಗಿ ಜೀವನದಲ್ಲಿ ಅವಕಾಶಗಳು, ಭಾಗ್ಯ ಮತ್ತು ಬೆಳವಣಿಗೆಯನ್ನು ನೀಡುತ್ತಾನೆ. ಈ ವರ್ಷ ನೀವು ನಿಮ್ಮ ತಪ್ಪುಗಳಿಂದ ಕಲಿಯುತ್ತೀರಿ, ನಿಮ್ಮ ಶಕ್ತಿಯನ್ನು ಅರಿಯುತ್ತೀರಿ ಮತ್ತು ಭವಿಷ್ಯದ ಬಗ್ಗೆ ಸ್ಪಷ್ಟ ದೃಷ್ಟಿಕೋನ ಪಡೆಯುತ್ತೀರಿ. ಹಣ, ಉದ್ಯೋಗ, ಸಂಬಂಧ, ಆರೋಗ್ಯ ಮತ್ತು ಶಿಕ್ಷಣ ಎಲ್ಲ ಕ್ಷೇತ್ರಗಳಲ್ಲಿ ಕ್ರಮೇಣ ಸುಧಾರಣೆ ಕಂಡುಬರುತ್ತದೆ. ತಾಳ್ಮೆ, ಶ್ರಮ ಮತ್ತು ನಂಬಿಕೆಯಿಂದ ನಡೆದುಕೊಂಡರೆ ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮ ಮುಂದಿನ ಹತ್ತು ವರ್ಷಗಳ ಭವಿಷ್ಯಕ್ಕೆ ಬಲವಾದ ಅಡಿಪಾಯ ಹಾಕುತ್ತದೆ. ಗುರು ನಿಮ್ಮ ರಕ್ಷಕ, ಶನಿ ನಿಮ್ಮ ಗುರು, ಶ್ರಮ ನಿಮ್ಮ ಶಕ್ತಿ ಮತ್ತು ಭಾಗ್ಯ ನಿಮ್ಮ ಬೆಂಬಲವಾಗಿರುವ ಈ ವರ್ಷವನ್ನು ಸದುಪಯೋಗಪಡಿಸಿಕೊಂಡರೆ ಜೀವನದಲ್ಲಿ ನೀವು ಬಯಸಿದ ಎತ್ತರವನ್ನು ತಲುಪುವುದು ಖಚಿತ. ಧನುರಾಶಿಗೆ ಶುಭ ತಿಂಗಳುಗಳು. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಧನುರಾಶಿಯವರಿಗೆ ಕೆಲವು ತಿಂಗಳುಗಳು ಅತ್ಯಂತ ಶುಭ ಫಲಗಳನ್ನು ನೀಡುವುದು. ಫೆಬ್ರವರಿ ತಿಂಗಳಲ್ಲಿ ಮಾನಸಿಕ ಶಾಂತಿ, ಕುಟುಂಬದ ಸಂತೋಷ ಮತ್ತು ವೃತ್ತಿ ಜೀವನದಲ್ಲಿ ಸ್ಥಿರ ಪ್ರಗತಿಯನ್ನು ತರುತ್ತದೆ. ಜೂನ್ ತಿಂಗಳು ಈ ವರ್ಷದ ಪ್ರಮುಖ ತಿರುವಾಗಿದ್ದು, ಗುರುವಿನ ಸಂಚಾರದಿಂದ ಹಣಕಾಸು ಮತ್ತು ವೃತ್ತಿ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಕಾಣಿಸಿಕೊಳ್ಳುತ್ತವೆ. ಈ ಸಮಯದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ದೀರ್ಘಕಾಲ ಲಾಭ ನೀಡುತ್ತವೆ. ಅಕ್ಟೋಬರ್ ತಿಂಗಳು ಧನುರಾಶಿಯವರಿಗೆ ಭಾಗ್ಯೋದಯ ಆರಂಭವಾಗುತ್ತದೆ. ಗುರು ಒಂಬತ್ತನೇ ಮನೆಗೆ ಪ್ರವೇಶಿಸುವುದರಿಂದ ಧರ್ಮ, ಅದೃಷ್ಟ, ಉನ್ನತ ಶಿಕ್ಷಣ ಮತ್ತು ದೂರ ಪ್ರಯಾಣಗಳಲ್ಲಿ ಶುಭ ಫಲಗಳು ದೊರೆಯುತ್ತವೆ. ನವೆಂಬರ್ ತಿಂಗಳು ಹಣಕಾಸು ಮತ್ತು ಸಂಬಂಧಗಳ ದೃಷ್ಟಿಯಿಂದ ಅತ್ಯಂತ ಉತ್ತಮವಾಗಿರುತ್ತದೆ. ಈ ಸಮಯದಲ್ಲಿ ಹೊಸ ಹೂಡಿಕೆಗಳು, ವಿವಾಹ ನಿರ್ಧಾರಗಳು ಅಥವಾ ಜೀವನದ ಪ್ರಮುಖ ನಿರ್ಣಯಗಳನ್ನು ತೆಗೆದುಕೊಳ್ಳಬಹುದು. ಆದರೆ ಜುಲೈ ಮತ್ತು ಆಗಸ್ಟ್ ತಿಂಗಳುಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಈ ಅವಧಿಯಲ್ಲಿ ಹಣಕಾಸಿನ ನಿರ್ಧಾರಗಳು, ಆರೋಗ್ಯ ಮತ್ತು ಸಂಬಂಧಗಳಲ್ಲಿ ಆತುರ ತೋರಿಸದೆ ತಾಳ್ಮೆಯಿಂದ ನಡೆಯುವುದು ಒಳಿತು. ಒಟ್ಟಾರೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಂಡರೆ ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದ ಅತ್ಯಂತ ಸ್ಮರಣೀಯ ವರ್ಷವಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ರಾಶಿಫಲ ಮತ್ತು ಜ್ಯೋತಿಷ್ಯ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.